ನಮಸ್ತೆ ಸ್ನೇಹಿತರೆ, ನೀವೆಲ್ಲ ವೆಯ್ಟ್ ಮಾಡ್ತಿರೋವಂತಹ ಗೃಹಲಕ್ಷ್ಮಿ ಹಣದ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಸರ್ಕಾರ ಯಾವಾಗ ನಿಮ್ಮ ಖಾತೆಗೆ ಹಾಕುತ್ತೆ, ಹಾಗೆ ಎಷ್ಟು ಅಮೌಂಟನ್ನು ನಿಮ್ಮ ಖಾತೆಗೆ ಹಾಕುತ್ತೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿನ್ನೆ ಬಂದಿರೋ ಅಪ್ಡೇಟ್ಸ್ ಪ್ರಕಾರ ಯಾವ್ಯಾವ ಚೇಂಜಸ್ ಆಗಿದೆ, ಫಲಾನುಭವಿಗಳ ಖಾತೆಗೆ ಅಮೌಂಟನ್ನು ಹಾಕಬೇಕಂದ್ರೆ ಜನ ಯಾವ ರೀತಿ ಅವರ ದಾಖಲಾತಿನ ಅಪ್ಡೇಟ್ ಮಾಡಬೇಕು, ಹಾಗೆ ಯಾವ್ಯಾವ ತಪ್ಪನ್ನ ಮಾಡಬಾರ್ದು, ಹೇಗೆ ಅವರು ಅಪ್ಡೇಟ್ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಸರ್ಕಾರದಿಂದ ಇನ್ನೂ ಒಂದು ಗುಡ್ news ಇದೆ, ಅದೇನು ಅಂತ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಬರೋ ಎಲ್ಲ ವೀಡಿಯೋಸ್ಗಳನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಆವಾಗ ನಿಮಗೆ ಯಾವ್ಯಾವುದು ಉಪಯುಕ್ತ ಮಾಹಿತಿ ಬೇಕು ಎಲ್ಲ ಸಿಗುತ್ತೆ. ಹಾಗೆ ನಮ್ಮ ವೀಡಿಯೋಸ್ಗೆ ಲೈಕ್ ಆ್ಯಂಡ್ ಶೇರ್ ಮಾಡಿದ್ರೆ ನಿಮಗೆ ಮತ್ತು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ that ನಾನು ನಿಮಗೆ ಇವತ್ತು ಹೇಳಬೇಕಾಗಿರೋ ವಿಷಯ ಏನಂತಂದರೆ, ಸರ್ಕಾರ ಈ ಗೃಹಲಕ್ಷ್ಮಿ ಹಣನ ಪ್ರತಿ ಮನೆ ಯಜಮಾನ್ತಿಗೆ ಏನು ಕೊಡ್ತಾ ಇತ್ತು, ಈ ಹಣ ಮುಂಚೆ ನಮಗೆ ಡೈರೆಕ್ಟಾಗಿ ಅಕೌಂಟಿಗೆ ಬರ್ತಾಯಿತ್ತು. ಬಟ್ ಇವಾಗ ಆ ರೀತಿ ಆಗೋದಿಲ್ಲ. ಪ್ರತಿಯೊಂದು ತಾಲೂಕುಗಳಿಗೆ ಅದನ್ನು ವಹಿಸಿದ್ದಾರೆ. ಸೊ ಅಲ್ಲಿಂದ ನಿಮಗೆ ಹಣ ಬರುತ್ತೆ. ಸೊ ಹೀಗಾಗಿ ಇದು ಪ್ರೋಸೆಸ್ ಆಗ್ತಾ ಇರೋದು ತುಂಬ ಲೇಟ್ ಆಗ್ತಿರೋದ್ರಿಂದ ಈ ಹಣ ತಡವಾಗಿ ಬರ್ತಿದೆ ಅಂತ ಹೇಳಿ ಗೌರ್ಮೆಂಟ್ ಹೇಳಿದೆ. ಹಾಗೆ ಈ ಮೂರು ತಿಂಗಳು ಹಣ ಏನಿದೆ, ಬಾಕಿ ಎರಡು ತಿಂಗಳು ಹಾಗೆ ಈ ತಿಂಗಳು ಹಣನ ಸೇರಿಸಿ ಒಟ್ಟಿಗೆ ನಿಮಗೆ ಆರು ಸಾವಿರ ರೂಪಾಯಿನ ಜಮೆ ಮಾಡ್ತೀವಿ ನಿಮ್ಮ ಅಕೌಂಟ್ಗಳಿಗೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ಹೇಳಿದ್ದಾರೆ. ಈ ತಿಂಗಳ ಒಳಗಾಗಿ ಎಲ್ಲರ ಖಾತೆಗೂ ಹಣ ಬಂದೇ ಬರುತ್ತೆ ಅನ್ನೋ ಭರವಸೆನ ಕೂಡ ಕೊಟ್ಟಿದ್ದಾರೆ. ಹಾಗೆ ಲೇಟಾಗಿರೋದಕ್ಕೆ ಕ್ಷಮೆ ಕೂಡ ಕೇಳಿದ್ದಾರೆ. ಸೊ ನೀವು ಯಾರೂ ಹೆದರಬೇಕಾಗಿಲ್ಲ, ನಿಮ್ಮ ಹಣ ನಿಮಗೆ ಬಂದೇ ಬರುತ್ತೆ. ಹಾಗೆಯೇ ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದರೆ, ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಫಲಾನುಭವಿಗಳ ಒಂದು ಅಮೌಂಟ್ ಬರೋದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಯಾಕಂತಂದರೆ ಯಾರು ಫೇಕಾಗಿ ಅಮೌಂಟನ್ನು ತಗೊಳ್ತಾ ಇದ್ದಾರೆ ಅವರನ್ನೆಲ್ಲ ಪರಿಶೀಲನೆ ಮಾಡಿ, ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಇದನ್ನು ಡಿಸೈಡ್ ಮಾಡಿದ್ದಾರೆ. ಸೊ ನೀವು ಕೂಡ ಕರೆಕ್ಟಾಗಿ ಎಲ್ಲ ದಾಖಲಾತಿ ಕೊಟ್ಟಿದ್ದೀರಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. ಹಾಗೆ ನಾನು ನಿಮಗೆ ವಿಡಿಯೋ ಮೊದಲಲ್ಲಿ ಹೇಳಿದಾಗೆ ಇನ್ನೊಂದು ಗುಡ್ news ಏನಂತಂದರೆ, ಪೆಂಡಿಂಗ್ ಇದ್ದಿದ್ದಂಥ ಅನ್ನಭಾಗ್ಯ ಹಣ ಏನಿದೆ ಅದನ್ನು ಕೂಡ ಈ ಆರು ಸಾವಿರದ ಜೊತೆಗೇ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಈ ಮಂತ್ ಎಂಡ್ವರೆಗೂ ವೆಯ್ಟ್ ಮಾಡಬೇಕು ಅಂತಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್. ಸೊ ನೀವು ಕೂಡ ಎಲ್ಲ ದಾಖಲಾತಿಗಳನ್ನು ಕರೆಕ್ಟಾಗಿ ನೀವು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದ್ದೀರಾ ಅಂತ ಹೇಳಿ ಖಚಿತಪಡಿಸ್ಕೊಳ್ಳಿ. ಅಲ್ಲಿವರೆಗೂ ನೀವು ಎಲ್ ಏನೇ ಪ್ರಾಬ್ಲಮ್ ಇದ್ದರೂ ಅಕೌಂಟ್ ರಿಲೇಟೆಡ್ ಆಗಿರ್ಬೋದು, ಬೇರೆ ಏನೇ ಆಧಾರ್ ಅಪ್ಡೇಷನ್ ಆಗಿರ್ಬೋದು, ಏನೇ ಇದ್ದರೂ ಕರೆಕ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ಈ ತಪ್ಪನ್ನು ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗಿರೋ ಮಾಹಿತಿ ಬೇಕಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಮಾಹಿತಿಗಳಿಗೋಸ್ಕರ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ವೀಡಿಯೋಸ್ನ ಅಪ್ಡೇಟ್ ಮಾಡಿದ್ರೂ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ನೋಡ್ಕೊಳ್ಬೋದು. Thank.